ನಮಸ್ತೆ, welcome back to my channel. ಸ್ನೇಹಿತರೆ, ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. 2 ದಿವಸ ಅಂತೂ ವಾತಾವರಣ ಭಾಳ ಏನಂತಾರೆ, ಕೆಟ್ಟ ವಾತಾವರಣ ಥರ ಅಂತ ಹೇಳ್ಬೋದು. ಈ ವಾತಾವರಣಕ್ಕೆ ಮಾಡ, ಬಿಸಿಲು, ಗಾಳಿ ಎಲ್ಲನೂ ಒಮ್ಮೆ ಮಿಕ್ಸ್ ಆಗಿ ವಾತಾವರಣ ಇರುತ್ತೆ ನೋಡ್ರಿ. ಇದಕ್ಕೆ ಮೈಕೈ ನೋವು ಮತ್ತು ಬಿದ್ದ ಪೆಟ್ಟು, ಈ C-ಸೆಕ್ಷನ್ ಆದವ್ರಿಗಂತೂ ಸೊಂಟ ನೋವು ವಿಪರೀತ ನೋಡ್ರಿ. ಸೊ ನನಗೂ 2 ದಿನ ಸ್ವಲ್ಪ ದಣು ಬಂದಂಗನ ಅಂತ ಆಗೈತಿ. ಬರ್ರಿ, ಈಗ ಮುಂಜಾನೆ ರೂಟೀನ್ ಚಾಲು ಮಾಡಕತ್ತೀನಿ. ಇವತ್ತಿನ ದಿನ ಹೆಂಗೆ ಹೋಗುತ್ತೆ ಅಂತೇಳಿ ನೋಡೋಣ. ಆಲ್ರೆಡಿ ಮಗಳು ಫ್ರೆಶ್ ಆಗಿ ಅವಲಕ್ಕಿ ನಾಷ್ಟ ಮಾಡತ್ತಾಳ್ರಿ. ನಾನು ಅವಲಕ್ಕಿನ ತಾಟ್ನೆ ಹಾಕೊಂಡು ಬಂದೀನಿ. ಯಜಮಾನ್ರದ್ದು ಆಲ್ರೆಡಿ ನಾಷ್ಟ ಆಯಿತು, ಚಾನು ಕುದ್ದೈತಿ. ಸೊ ಈಗ ಪಿಲ್ಯ ಕಾಟ ಮ್ಯಾಗ ಕೂತಾನ್ರಿ ಅಪ್ಪನ ಮಗ. ನಾ ಈಕಿಗೆ ಬೆದರಿಸಿನಿ, ತಳ ಬಂದು ಕುಂತಾಳಿಕಿ. ಸೊ ಇವಾಗ ಎಲ್ಲರೂ ನಾಷ್ಟ ಮಾಡೋಣ ಬರ್ರಿ. ಇಮಿಡಿಯೇಟ್ಲಿ ಹಂಗೆ ಚಾನು ಕೂಡ ಇಟ್ಟಿನ. ಅದನ್ನು ಭಾಳ ಮೈ ಒಂಥರ ಚುಚ್ಚಿದಂಗೆ, ಇಂಜೆಕ್ಷನ್ ಮಾಡ್ದೆ ಹೆಂಗೆ ಮೈ ಚುಚ್ಚಿದಂಗೆ ಆಗುತ್ತೆ ನೋಡ್ರಿ, ಆ ಥರ ಪೇನ್ ಪೇನ್ ಅಂತ ಅನ್ಸಕತ್ತೈತಿ ಎಲ್ಲ ಬಾಡಿ, ಇಡೀ ಬಾಡಿ ಎಲ್ಲ. ಯವ್ವ, ಬರ್ರಿ ನಾಷ್ಟ ಮಾಡೋಣ. ನಿಮ್ಮ ಮನೆಗೆ ಏನು ನಾಷ್ಟ ನಮಗೆ ಕಮೆಂಟ್ ಮಾಡಿ ಹೇಳ್ರಿ. ನಾಷ್ಟ ಆಗಿ ಚಹಾ ಕುಡಿದು ಒಂದು ಸ್ವಲ್ಪ ಗುಳಿಗೆ ತೊಗೊಂಡಿನ್ರಿ. ಹಂಗೆ ಕಾಟದ ಮ್ಯಾಗ ಅಡ್ಡಗೇನ್ರಿ ಫ್ರೆಂಡ್ಸ, ಹಂಗೆ ನಿದ್ದೆತ್ಬಿಟ್ಟೈತಿ. ರಾತ್ರಿ ಅದೆಲ್ಲ ಸ್ವಲ್ಪ ಸೊಗಸಿಲ್ಲಾರ್ದಂಗೆ ಆಗೈತ್ರಿ, ಮೈನು ಬೆಚ್ಚಗದಂಗೆ ಆಗಿತ್ತು. ಅದಕ್ಕಂತೇಳಿ ಮತ್ತು ನಿದ್ದೆ ಆಗಿಲ್ಲ ಅಂತೇಳಿ ನನಗೆ ಕಣ್ಣು ಎಳ್ಯಾಕತ್ಬಿಟ್ಟಿದ್ದು. ಅದ್ರಾಗೂ ಮತ್ತು ಎಡಿಟಿಂಗ್ ಮಾಡಿದೆ, ಸ್ವಲ್ಪ ಕಮೆಂಟ್ಸಿಗೆ ರಿಪ್ಲೈನೂ ಕೂಡ ಕೊಟ್ಟೆ. ಹಾಗಾಗಿ ಎಷ್ಟೊತ್ತನ ಬರೀ ಒದ್ದಾಡದನೆ ಆಗ್ಬಿಟ್ಟೈತಿ. ಇವತ್ತು ಶನಿವಾರ ಇದ್ರೂ ಮಕ್ಕಳು ಸಾಲಿಗೆ ಕಳಿಸ್ಲಿಲ್ಲ. ಯಜಮಾನ್ರು ಊರಿಗೆ ಹೋಗಿದ್ರಲ್ಲ, ಅವ್ರಿಗೂ ಸೊಗಸಿಲ್ಲಾರ್ದಂಗೆ ಆಗಿತ್ತು ಗಾಡಿ ಹೊಡೆದು. ವಾತಾವರಣನೇ ಹಂಗೆ ಐತ್ರಿ 2 ದಿನದ ವಾತಾವರಣ. ಹಾಗಾಗಿ ನನಗೂ ಬಿಟ್ಟು ಬರ್ದಾಗಲ್ಲ, ನಿನಗೂ ರಾತ್ರಿ ಎಲ್ಲ ಯಾಕಂದ್ರೆ ನೆಳಾಡಿದ್ದಿ ಬೇಡ, ಈಗ ಇನ್ನೊಂದು ತಾಸು ಮುಕ್ಕೋ, ಇವತ್ತು ಶನಿವಾರನೇ ಐತಿ, ಹಂಗಾಗಿ ಮತ್ತೇನು 2-3 ತಾಸ್ನ್ಯಾಗ ಅವರು ಜಾಸ್ತಿ ಕಲಿಯೋದನ್ನೇ ಐತಿ, ಮೊದಲು ಇಲ್ಲಿ ಮುಕ್ಕೊಂಬಿಡು ಅಂತಂದರು. ಹಾಗಾಗಿ ಮತ್ತು ನಾನು ಮತ್ತೊಂದು ತಾಸು ಎಕ್ಸ್ಟ್ರಾ ನಿದ್ದೆ ಮಾಡಿ ಲೇಟಾಗಿನೇ ಎದ್ದು ಎಲ್ಲ ಜಳಕ ಗಿಳಕ ಎಲ್ಲನೂ ಕೂಡ ಆಯ್ತು, ಆಗಿ ನಾಷ್ಟ ಗೀಷ್ಟ ಆಗಿ ಹಾಗೆ ಬಿಸಿ ಬಿಸಿ ನೀರು ಹಾಕೊಂಡಿದ್ದೀನಿ ರೀ, ಮೈಕೈ ಜಾಸ್ತಿ ನೋಸ್ತದ ಅಂತೇಳಿ ಮುಕ್ಕೊಂಡು ನೋಡ್ರಿ. ಮತ್ತು ಮಕ್ಕಳು ಆಟ ಆಡಕತ್ತಿದ್ರು, ಹಾಗಾಗಿ ನಿದ್ದಿನ ಆತ ಬಿಡೈತಿ ನನಗೆ. ಎಚ್ಚರಿಕೆ ಆಗೋದ್ರಾಗ ಮತ್ತೆ ಮಿಸ್ ಕಾಲ್ ಬಂದಿದ್ದು ನಮ್ಮ ಅತ್ತೆಯರ್ದು. ಅವ್ರು ಕೆಲ್ಸಿನ ಮ್ಯಾಗ ಹೋಗಿದ್ರಂತ ಮನೆ ಕಡೆ. ಮತ್ತು ಅದೇನೋ ಪಾಪ ಕೆಲ್ಸಿನವೇನೋ ಅದು ಕೊರೆ ಮಷಿನ್ ಏನೋ ತಳಗ ಕೈ ಜಾರಿ ಬಿದ್ದು ಕೈನೇ ಡ್ಯಾಮೇಜಾಗಿ ಹೋಗೋದ್ರಿ, ತ್ರಾಸಾಗಿ ಹೋಗ್ಯದಂತ. ಅದು ಬಿದ್ದಿದ್ದು ನೋಡಿ ಆ ಮನುಷ್ಯ ಗಾಬ್ರಸ್ದಂಗಾಗಿ ಮತ್ತು ಇವತ್ತು ಕೆಲಸ ಮಾಡೋಕ್ಕಾಗಲ್ರಿ ನನಗೆ ಅಂತ ಹೇಳ್ಕೇಸಿ ಹಾಗೆ ಮತ್ತೆ ಹೋದ್ರಂತ ಅವರು. ಹಾಗಾಗಿ ಇನ್ನೊಂದು ದಿನ 2 ದಿನ ಕೆಲಸ ಹೆಚ್ಚಿಗೆ ಆಗಲ್ಲಕ್ಕಪ್ಪ, ಆ ಮನುಷ್ಯಾಗ ಏನೂ ಆಗಿಲ್ಲಲ್ಲ, ಸ್ವಲ್ಪ ಗಾಬ್ರಸ್ದಾಗ ಏನ್ರಿ ಅವ ಅದು ಮಷಿನ್ ಹಿಂಗೆ ಕ್ರಾಸಾಗಿ ಹೋಯ್ತಂತ್ರಿ. ಕೈಗೆ ಹತ್ತಿತ್ತಂದ್ರೆ ಅದು ಎಂತಿಂತ ಕಟ್ಟಿಗೆ ಕಲ್ಲು ಕಟ್ ಮಾಡ್ತದ್ರಿ ಇದು. ಮತ್ತು ಕೈ ಅಂದ್ರೇನು ದೊಡ್ಡ ಅನಾಹುತ ತಪ್ಪತ್ತಂತೇಳಿ ಮತ್ತು ಇರ್ಲಕ್ಕ ಇನ್ನೊಂದು ದಿನ ರೆಸ್ಟ್ ತೊಗೊಂಡು ಬಾರಪ್ಪ, ಸುಮ್ ಗಾಬ್ರೇಶನ ಕೆಲಸನೂ ಸಾಗಂಗಿಲ್ಲ ಅಂತೇಳಿ ಮತ್ತು ಅವು ಹೋದ್ರಂತ. ಮತ್ತು ಕವಿತಾ ಮಮ್ಮಿ ಫೋನ್ ಹಚ್ಚಾರ ಹೇಳಕ್ಕೆ, ನಾನು ಮುಕ್ಕೊಂಬಿಟ್ಟಿನಿ ಹಂಗೆ ಸ್ವಲ್ಪ ಅಡ್ಡ ಆದ್ರೆ ಆತನ್ನಂಗಾಗಿ ಇದು ಮಾಡ್ಬೇಕು ಹಂಗೆ ಮುಕ್ಕೊಂಬಿಟ್ಟಿನಿ ನೋಡ್ರಿ. ಮತ್ತೇನೈತಿ ಹಿಂದಗಡೆ ಅವರೇ ಹೇಳಿದ್ರು, ಕವಿತಾ ಮಮ್ಮಿ ನಾವು ಅಲ್ಲಿ ಫೋನ್ ಹಚ್ಚಿ ಕೇಳೋಣ ಹಿಂಗಾಗೈತಿ ಹೋಗ್ಯಾನ, ನೀ ಏನು ಮನೆ ಕಡೆ ಹೋಗಕ್ಕಿದ್ದೇನೋ ಹಿಂಗತಿ ಅವನು ಇಲ್ಲ ಏನು ಮಾಡ್ತೀನಿ ನೋಡಂತೇಳಿ ಮತ್ತು ನಾನು ಹೋಗೋದಿಲ್ಲ ಅಂದೆ. ಮತ್ತು ನಮ್ಮ ಇನ್ನೊಬ್ರು ಸಿಸ್ಟರು ಕೂಡ ಫೋನ್ ಹಚ್ಚಿದ್ರು, ಅವ್ರ ಜೊತೆಗೆ ಮಾತಾಡ್ಕೊತ ಕೂತೆ. ಮನ್ಸಿಗೆ ಇನ್ನಷ್ಟು ನಿರಾಳದಂಗೆ ಆಯಿತು. ಈಗ ಅನ್ನ ಆಗೈತ್ರಿ, ಪಾಲಕ್ ಸಾರು ಮಾಡೀನಿ ಫ್ರೆಂಡ್ಸ. ಮತ್ತು ಈಗ ರೊಟ್ಟಿನ ಮಾಡಿದ್ರೆ ಆಯ್ತು ಅಂತೇಳಿ ದಿನ 11:30 12 ಗಂಟೆ ಒಳಗನ ಅಡಿಗೆ, ಜಳಕ, ಒಗ್ಯಾಣ, ಭಾಂಡೆ ಎಲ್ಲ ಹಾಕಿತ್ತು. ಮತ್ತು ದೇವ್ರ ಮುಂದೆ ದೀಪ ಸ್ನೇಹ ಹಚ್ಚಾಡ್ರಿ, ಯಜಮಾನ್ರು ಪೂಜೆ ಮಾಡಿಲ್ಲ. ಸೊ ಇವಾಗ ಏನೈತಿ, ಈಗ ಸಾರು ತೆಗೆದಿರ್ತೀನಿ ರೀ, ಈಗ ರೊಟ್ಟಿ ಮಾಡಿಬಿಡ್ತೀನಿ ರೀ. ಬಡ ಬಡ ಒಂದಿಷ್ಟು ರೊಟ್ಟಿ ಮಾಡಿದ್ನಿ ಅಂದ್ರೆ ಸಾರು ರೊಟ್ಟಿ ಹಾಕೊಂಡು ಊಟ ಮಾಡ್ತಾರೆ. ಜೋಳ ಎಲ್ಲ ಹಸಿರು ಮಾಡಿನೇ ಇಟ್ಟಿನಿ ರೀ, ಚಿಂತಿಲ್ಲ. ಅಂದರೂ ಇನ್ನೊಂದ್ಸರಿ ಜೋಳ ಹಿಟ್ಟು ಹಾಕ್ಸ್ಕೊಂಬರತ್ನ್ಯಾಗ ಇನ್ನೊಂದ್ಸರಿ ನೋಡಿ ಹಾಕ್ಸ್ಕೊಂಬರ್ತೀನಿ. ಈಗ ಬಡ ಬಡ ಇಷ್ಟು ಯಜಮಾನ್ರು ಬಂದ್ರು ನೋಡ್ರಿ. ನಾ ಮತ್ತು ವಿಡಿಯೋ ಅಪ್ಲೋಡ್ ಮಾಡಿರ್ಲಿಲ್ಲ ರೀ, ಇವತ್ತು 2 ಗಂಟೆಗೆ ವಿಡಿಯೋ ಅಪ್ಲೋಡ್ ಮಾಡಿದೆ. ಅಪ್ಲೋಡ್ ಮಾಡಿ ಸಾರು ಒಗ್ಗರಣೆ ಹಾಕಿ ಇಷ್ಟು ವಿಡಿಯೋ ಚಾಲೂ ಮಾಡಿಟ್ರಾಯ್ತು, ವಿಡಿಯೋ ಮಾಡಿದ್ರಾಯ್ತು, ಇಷ್ಟೊತ್ತನ ವಿಡಿಯೋನೇ ಆಗಿರಲಿಲ್ಲ ಅಂತೇಳಿ
जेवण करा, तुला सोडतो मी शाळेला.
ಅದಿಷ್ಟು ವಿಡಿಯೋ ಮಾಡಿಕೊಂಡೆ. ಈಗೇನೈತಿ ಬಿಸಿ ಬಿಸಿ ರೊಟ್ಟಿಗೆ ಈಗ ಅವ್ರು ಬಂದಾರ.
मग जेवण केला तर मग सोडत नाही.
ಬಾಂಡೆ ತಿಕ್ಕಿಲ್ರಿ, ಇನ್ನ ಒಗೆನೂ ಒಗ್ದಿಲ್ಲ.
चल चल.
ಒಂದು ಮಾಡಕ್ಕೋರ್ ಒಂದೊಂದು ಉಳಿತೈತಿ ನೋಡ್ರಿ ಫ್ರೆಂಡ್ಸ. ಯಾಕೋ ಭಾಳ ಹೊಡೆಕತ್ತದ್ರಿ ಮೈಕೈ, ವಾತಾವರಣ ಬೇಷಿನ ಇಲ್ಲಿ ಬಿಡ್ರಿ ಫ್ರೆಂಡ್ಸ. ನಾ ಯಾವಾಗಲೂ ಹೇಳ್ತೀನಿ ವಾತಾವರಣ ಸರಿನೇ ಇಲ್ರಿ, ಇರದೇ ಇರುವಂಥ ನೋವುಗಳು ಹೆಚ್ಚಾಗ್ತಾವ ಅಂತೇಳಿ. ಹಂಗೆ ಆಗೈತೆ ನೋಡ್ರಿ ಸದ್ಯಕ್ಕೆ. ಇಷ್ಟು ಹಿಟ್ಟು ನೀರು ಹಾಕ್ಕೊಂಡು ಹಂಚಿಡ್ತೀನಿ ರೀ ಕಾಯಕ. ನೋಡಿ ಬಂದ್ರಿ ಬರಾಗ ಏನಾಗ್ಯದೇನು?
ಹ್ಞೂ ಏನಾಗಿಲ್ಲ.
ಇಲ್ಲ ಇಲ್ಲ
ಏ ಪಿಲೆ, ಇದು ಡಸ್ಟ್ಬಿನ್ ಹೋಗ್ಕೊಳ್ಬಾ ಹಂಗೆ ಅಜಾಜತ್ ಪೈಲ ಇಲ್ಲೇ ಹಳು ಉಚ್ಚಲ್ ಡಸ್ಟ್ಬಿನ್ ಸೋಡ ಡಸ್ಟ್ಬಿನ್ ಹೋಗ್ಕೊಳ್ಬಾ ಸಾವಕಾಶ ಹೋಗು.
ಹಿಟ್ಟು ನೀರು ಹಾಕೊಂಡು ಮಸ್ತಾಗಿ ರೊಟ್ಟಿ ಬಡಿತೀನಿ ನೋಡ್ರಿ, ಬಿಸಿ ಬಿಸಿ ರೊಟ್ಟಿ. ಸೂಟಿ ಇದ್ದಾಗ ಆರಾಮ್ಸೆ ಎಲ್ಲ ಬಿಸಿ ಚಪಾತಿ, ಬಿಸಿ ರೊಟ್ಟಿ ಎಲ್ಲ ಆಗಿಂದಾಗೆ ಮಾಡ್ತಿದ್ರಿ.
ಹಂಗೆ ಇಡಿ, ಹಂಗೆ ಇಡಿ, ಅಲ್ಲೇ ಕುಡಿ ಹೋಗು.
ಇವಾಗ ಸ್ವಲ್ಪ ಸಾಲಿ ಸಂಬಂಧ, ಕೆಲ್ಸದ ಸಂಬಂಧ ಸ್ವಲ್ಪ ರೂಟೀನಲ್ಲಿ ಹೋದ್ಮ್ಯಾಗ ಇಲ್ಲಿ ಹೆಂಗೆ ರೂಟೀನ್ ಬೀಳತ್ತನ, ಈಗ ಹೆಂಗೆ ಹೆಂಗೆ ಅನುಕೂಲ ಆಗುತ್ತೆ ಕೆಲ್ಸ ಇದ್ದಂಗೆ ಮಾಡ್ಕೋತ ಹೋಗ್ತೀನಿ ರೀ.
ಇದು ಇಟ್ಟಬಾ ಅಲ್ಲಿ ಒಳಗೆ ಸಾವಕಾಶ.
ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ, ಕಮೆಂಟ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಬೆವ್ರಂದ್ರೆ ಬೆವ್ರು ರೀ ಫ್ರೆಂಡ್ಸ್, ಅಷ್ಟು ಸೆಕೆ ಆಕತ್ತೈತಿ.
जरा 2 मिनिट शांत होणार, जास्त तिरगड ಹಾಕ್ಬಾರ್ದು, ಇಲ್ಲ ನೆನಪಿತಿ ನೋಡಿ.
ಮಸ್ತ್ ಮಳೆ ಬರ್ತೈತೆ ನೋಡ್ರಿ ರಾತ್ರಿ. ಬಿಸಿಲಂದ್ರ ಅಷ್ಟು ಬಿಸಿಲೈತಿ. ಅದೇ ರೀ, ಇದೇ ಬಿಸಿಲ ಜಾಸ್ತಿ ಸಂಜೆ ಮಾಡಿ ಗಾಳಿ ಮಳೆ ಎಲ್ಲ ವಾತಾವರಣಕ್ಕನೇ ಹಿಂಗತೆ ಎಲ್ಲರಿಗೆ ಸ್ವಲ್ಪ ಆರೋಗ್ಯದೊಳಗೆ ಏರುಪೇರು ಆಕತ್ತದ ನೋಡ್ರಿ.
जाता.
ಜಿಗಿನ ಭಾಳ ಹಾಕೊಂಡಿನ್ರಿ ನಾ, ಮೆತ್ತಗ ಹೊಟ್ಟೆ ಉಬ್ಬಿಸಿ ಹೊಟ್ಟೆ ಉಬ್ಬಿಸಿ ಮಾಡ್ಕೊಟ್ರೆ ಆಯ್ತಂತೆ. ತಂದೆ ಅಮ್ಮವ್ವ, ತಂದಿ ನೀರು ಗೀರು ಎಲ್ಲ ತುಂಬಿಡ್ಯಾವ. ಆಯ್ತು, ರೊಟ್ಟಿ ಮಾಡೋಣ ಉಣಾಕತ್ರಿ.
पाणी एवढं ठेवून टाकायचं.
ಇವ್ರು ಇಷ್ಟೊತ್ತನ ಆಟ ಆಡ್ಯಾರ ನೋಡ್ರಿ. ಸ್ನೇಹ ಪಿಲ್ಲು ಬೇಸಿಗೆ ರಜೆದೊಳಗೆ ಯಾವ ಥರ ಆಟ ಆಡ್ತಿದ್ರಲ್ಲ, ಮಿಸ್ ಮಾಡ್ಕೊಂಡಿದ್ರು ಅವರು. ತಳ ಮಾನ್ವಿಕನು ಬಂದನ್ರಿ ಆ ಹುಡುಗ. ಎಲ್ಲಾರು ಕೂಡಿ ಹಿಂಗ ಮಸ್ತಿ ಮಾಡತ್ತಾರ ನೋಡ್ರಿ ಇವತ್ತ.
अम्मी, माती सगळं सांडून घाण केलाय.
ಏನಪ್ಪ? ಮತ್ ಚೆಲ್ಲಿದ್ರಿ ಎಲ್ಲ ಮಣ್ಣು ಅಲ್ಲಿ ತುಂಬಿಟ್ಟಿದ್ದು?
नाही मम्मी, मी नाही सांडले.
ಮತ್ ಯಾರು ಚೆಲ್ಲಾರ?
आजी साफ करायला लावल्यात त्याला.
ಯಾರು?
आजी.
ಕುಟ ಸಂಡ್ಲ ಮಾತಿ?
आपाची, आपाची. ते मी
ಎಲ್ ಚೆಲ್ಲಿರಿ? ನಮ್ದು ಏನ್ ಅಜ್ಜಿದು?
आमचं नाही ग.
ಅಜ್ಜಿಚ?
हा, आपाचं आपाचं.
ಅಜ್ಜಿದ ಬಿ ಯಾರ್ದು ಯಾರ್ದು ಬಿ. ನೀವು ಹಿಂಗೆ ಕಾರ್ಬಾರ್ ಮಾಡ್ತೀರಿ ನೀವು ಇಬ್ರು ಕೂಡಿದ್ರ.
त्यांनी चिपकून टाक. ते तिथं भिंती आहे बघ.
ಸ್ವಲ್ಪ ಲಕ್ಷ ಕೊಡ್ಲಿಕ್ಕೆ ಹಿಂಗ ನೋಡ್ರಿ ಕೆಲಸ.
ते तिथं मम्मी, तिथं भिंती आहे बघ, भिंती तिथं सांडलाय.
ಏನಪ್ಪ? ಕುಟ ಬಿಂತಿ ಖಾಲಿ ಕಾ
ए,
ಕುಟ?
अगं मी येतच जातो की. आवाज तर कुंडी आहे बघ.
ಕುಂಡ್ಲಾದು ಅಜ್ಜಿದು ನಾ ಮಾಡಬಾರ್ದು ಪಿಲ್ಲು.
हा. पप्पाचं. हा.
ಲೇಟ್ ಆಗತ್ರಿ, ಬಡ ಬಡ ರೊಟ್ಟಿ ಬಡಿತೀನಿ
माहिती का असं केले मम्मी, नाही ती मम्मी तुला असं केले.
ಫ್ರೆಂಡ್ಸ. ಈಗ ನೋಡ್ರಿ ರೆಡಿಯಾಗಿವಿ. ಓನಪ್ಪ ಬಗೀತ್ಲಿಕ್ಕಿ ಮಾನ್ವಿಕರ್ ಮಮ್ಮಿ ಬಂದಾರ್ರಿ. ಅಲ್ಲಿ ಕೂತಾಳ ನೋಡ್ರಿ ಆಕಿ ಮಾತಾಡ್ಕೋತ. ಹಾಯ್ ಮಾಡಿದ್ಲು, ನಾನು ಹಾಯ್ ಮಾಡ್ದೆ. ಈಗ ಊಟ ಆಯ್ತು ರೀ. ಈಗ ಮಾಡಿ ಡ್ರೆಸ್ ತಗೊಂಡು ತಯಾರಾಗಿನ. ಎಲ್ಲಿಗಂದ್ರೆ ಹೊಸ ಮನೆ ಕಡೆ ಹೋಗ್ಬೇಕ್ರಿ. ಪಾಪ ಅಣ್ಣಾಗ ಅವರು ಫರ್ನಿಚರ್ ಮಾಡೋ ಅಣ್ಣಾಗ ಸ್ವಲ್ಪ ಗಾಬ್ರದಂಗೆ ಅದು ಮಷಿನ್ ಮ್ಯಾಲಿಂದ ಬಿತ್ತು ನೋಡ್ರಿ. ಮ್ಯಾಗಿನ ಕೊರೆಕ್ ಹೋಗಿ ಗಾಬ್ರದಂಗಾಗಿ ಮತ್ತೆ ಅವು ಆಗಲ್ಲ ಅಂತ ಮನೆಗೆ ಹೋಗಿದ್ರತ್ತ. ಕೈತ ಮಮ್ಮಿ ಫೋನ್ ಹಚ್ಚಿದ್ರು. ಮತ್ತಿದ್ರೆ ಇಲ್ಲ ಸ್ವಲ್ಪ ಸಮಾಧಾನ ಆಗೈತಿ, ಮತ್ತೆ ಕೆಲಸ ಮಾಡಕ್ಕೆ ಬರ್ತೀನಿ ಅಂತ ಫೋನ್ ಹಚ್ಚಿದ್ರಂತ. ಹಾಗಾಗಿ ನೀನು ಬರವ ನಾನು ಬರ್ತೀನಿ ಅಂತ ಅಂದ್ರು ಕೈತಾ ಮಮ್ಮಿ. ಸೊ ಹಾಗಾಗಿ ಈಗ ಪಡ ಬಡ ಅರ್ಜೆಂಟ್ ಅರ್ಜೆಂಟ್ ಹೆಂಗೆ ಉಣ್ಣೆ ಹೆಂಗೆ ಬಿಟ್ನೆ. ಆ ಯಜಮಾನ್ರು ಆಲ್ರೆಡಿ ಹೋಗ್ಯಾರ್ರಿ. ಈಗ ನನಗೇನೈತಿ, ಕೈತಾ ಮಮ್ಮಿ ಮನೆ ತನ ಬಾರವ, ಇಬ್ರು ಕೂಡ ಆ ಕಡೆ ಹೋಗಮ್ ರಿಕ್ಷಾದಾಗ ಅಂದರು. ಹಾಗಾಗಿ ನನಗೆ ನಾನು ನಡೆಯೋದು ಆಕತ್ತಿಲ್ಲ ರೀ. ಕಾಲ್ಗಿಲೆಲ್ಲ ಬಳ ಬಳ ನಂಗೆ ಆಕತ್ತಿ ಬಿಡ್ತಾವೆ, ಆಗಾಕತ್ತಾವ. ಹಾಗಾಗಿ ನಂದೇ ಗಾಡಿ ತೊಗೊಂಡು ಕೈತಾ ಮಮ್ಮಿ ಮನೆ ತನಕ ಹೋಗ್ತೀನಿ. ಆ ಕಡೆ ಏನೈತಿ ರಿಕ್ಷಾದಾಗ ಹೋಗ್ತೀವಿ, ಬರ್ರಿ ಹೋಗ್ಬರಮಂತ.
कधी घेऊन आलीस तू नवीन घराकडनं? तेव्हा का? ए पिला, धर धर धर. खिडकीमधलं बघ जा की. ನಡಿ. फिट करायचं, फिट केलं की नाही याला?
<laughs> ಅಲ್ಲಿ ಆಡ ಕಿಚನ್ ಸೆಟ್ ತೊಗೊಂಡ್ ಹೊಂಟ್ರಿ ಈಗ, ಅವ್ರ ಅತ್ತೆ ಕೊಡ್ಸಿದ್ದು
हे बी आणले. घाण झाले म्हणून मम्मा, हे घाण झाले म्हणून कुठं आहे?
ಗಾಡಿ. ಇದು ರಿಕ್ಷಾ ತೆಗೆನ ಬೈಕ್ ಇಲ್ಲೇ ಹಚ್ತೀನಿ ರೀ.
ಆಲ್ರೆಡಿ ಹೋಗ್ಬಿಡ್ತೇವ. ಫೋನ್ ಹಚ್ಚೇನ್ರಿ ಕವಿತಾ ಮಮ್ಮಿಗ, ಬರ್ತೀನಂತ ಹೇಳ್ಯಾರ. ರಿಕ್ಷಾನು ಇಲ್ಲೇ ಐತ್ರಿ, ಈಗ ಗಾಡಿ ಇಲ್ಲೇ ಹಚ್ಚಿ ಹೋಗೋದ್ ನೋಡ್ರಿ ಫ್ರೆಂಡ್ಸ್. ಅಂದ್ರ ಇಲ್ ಬಿಡು ಅಂತ ಕೇಸಿ ಮನ್ಷ್ಯಾಗ ಎಲ್ಲಿಗಾರ ಹೋಗೋದಿದ್ರ ಬಡ ಬಡ ಕೆಲಸ ಮಾಡ್ಕೋತೈತ್ರಿ ಮನೆಯಿಂದ. ಮತ್ ಹೋಗೋದ್ ಕ್ಯಾನ್ಸಲ್ ಆಯ್ತಂದ್ರ ಮತ್ತ ನಿಧಾನ ಆಗುತ್ತ. ಮತ್ತ ರೆಡಿ ಆಗನ ಅದೊಂದ್ ಸಲ ಬಂದೆ ನೋಡ್ರಿ. ಬಂದ್ರಲ್ಲ ಕವಿತಾ ಮಮ್ಮಿ. ಇದು ಇಲ್ಲೇ ಹಚ್ಚಲ್ರಿ? ಎಲ್ರಿ? ಮನಿ ಮುಂದೆ ಹಚ್ಚಲ್ರಿ?
ಸರ್, ಇಲ್ಲಿ ಇಟ್ಟಾನ್ ಕಿಚನ್ ಸೆಟ್. ಇದು ನಮ್ಮ ಅಪ್ಪಂದು. जायचं? ते पिशवी का घेतली?
ಅಲ್ಲಿ ಕಚ್ರ ತುಂಬುಕ.
हा, सुपली झाडू.
ಸುಪ್ಲಿ ಜಾಡು ಜಯಕ ಹಾಕುತ್ತ ಗಿವ್ ಮತ್ ಒಂದ್ ಪಿಶ್ವಿ ತಗೊಂಬಂದಿದ್ರಿ. ದಮ್ ದಮ್ ಅಂತ.
ನಡೀರಿ.
ಬಾಯ್ ನಿಲ್ಲೇರು.
ಹಾ, ಕಟಿಂಗ್.
ಇದು ಮಾವಾರ ರಿಕ್ಷಾ ರೀ, ಇದು ನಮ್ಮ ಮನೆಯವ್ರ ಗಾಡಿ ನೋಡ್ರಿ. ಮುಂದೆ ಹೋದ್ರೆ ಯಜಮಾ ಬಂದಿದ್ರು ಅವರು. ನಾವು ಹೋಗಿ ಅಲ್ಲಿ ಮುಂದೆ ನಿಂದಿರ್ತೀನಿ, ನೀವು ಬರ್ರಿ ಅತ್ತಿ ಸೊಸೆ ಅಂತೇಳಿ. ಅಯ್ಯೋ, ಏನನ್ ಕತ್ತಿಯ ಚಪ್ಪಲ್ ಒಂದು ಈಗ ಕಿತ್ತಬೇಕ್ರೆ. ಹಿಂಗೆ ನೋಡು ಒಂದಿನ ಹೆಂಗೆ ಹೆಂಗೆ ಆತವ ಕೆಲಸ. ನೋಡ್ರಿ, ಇಷ್ಟೋ ತನಕ ಕೂತ್ವಿ. ಟೈಮ್ 9:30 ಆಗೈತಿ. ಇವತ್ತು ಇಲ್ಲಿ ಲೈಟ ಹಾಕಿಸಿ ಕೆಲಸ ಮಾಡ್ಕೊಳತ್ತಿದ್ವಿ ರೀ. ಎರಡು ಆಗತ್ತಂದ್ರು, ಸೊ ಆಗ್ಲಿಲ್ಲ ರೀ, ಒಂದೂ ಫಿನಿಶಿಂಗ್ ಆಗಲಿಲ್ಲ. ಬಟ್ ಇಷ್ಟ ಆಗೈತೆ ನೋಡ್ರಿ ಕೆಲಸ. ಹಾಂ, ಇದು ಕವಿತಾ ಮಮ್ಮಿದು ಟಿವಿದು ನೋಡ್ರಿ, ಇದು ಟಿವಿ ಯೂನಿಟ ಈ ಥರ ಆಗೈತಿ. ಇದಕ್ಕಿಂತ ಮತ್ತೆ ಬೇರೆ ಬೇರೆ ಇನ್ನೂ ಸ್ವಲ್ಪ ಕೆಲಸ ಉಳ್ದೈತ್ರಿ. ಭಾಳ ಸಣ್ಣ ಕೈ ಕೆಲಸ ಹಿಡಿತೈತಿ ನೋಡ್ರಿ ಇದು, ಹಾಗಾಗಿ ಲೇಟ್ ಆಗತ್ತೆ ರೀ.
ಸೊ ಇನ್ನು ನಾಳೆಗೆ ಇನ್ನೊಂದು ಚೂರು ಎಕ್ಸ್ಟ್ರಾ ಕೆಲಸ ಉಳ್ದೈತ್ರಿ. ಇಷ್ಟೊತ್ತನ ಈ ಕಡ್ದು ಆಯಿತು, ನಾಳೆಗೆ ಮತ್ತೆ ಆ ಕಡ್ದು ಈ ಕಡ್ದು ಫಿನಿಶಿಂಗ್ ಆಗೋದದ. ನಮ್ಮ ಆರು ಬಂದಾರ್ರಿ, ಮನೆ ಕಡೆ ಹೋಗೋಣ ಅಂತ ಬರ್ರಿ.
ये हाथ चमटल
ಹೋರಿ ನಾ ಡ್ರಾಗಳು ತಳಗ ಹಚ್ಬೇಕ್ರಿ, ಹ್ಯಾಂಡಲ್ಗಳು ಹಚ್ಬೇಕು.
भाभी बंद करो Light light.
ಹಾಂ ಭಯ್ಯ, ಕಾಯ್ ಬಂದ್ ಕರ್ತೋ. ಹಾಂ ಬಂದ್ ಕರ್ತೋಕ, ಬಂದ್ ಕರ ಭಯ್ಯ. ಸೊ ಬರ್ರಿ ಇವಾಗ ಮನೆಗೆ ಹೋಗೋಮಂತ್ರಿ.
हे थांब आले सगळे.
ಏ ಪಿಲ್ಲೇನಿ ಈ ಕಡೆ ಬಾ. ಸೊ ನಂದು ಬ್ಯಾಟ್ರಿ ಹಾಂ
फिनिशिंग होते बोले तो होने नहीं चलो. ಮತ್ ನಾಳೆ ಮುಂಜಾ ಬರ್ಬಾರ್ದು ಮಕ್ಕೋಬೇಕು.
ನಂದು
ಆಕಿ ಬಾಂಡದಕ್ಕಿ ಫೋನ್ ಹಚ್ಚಬೇಕು, ನಾಳೆ ಯಾರು ಮಾಡಿ ಬಾ ಹೇಳಿ ಮಕ್ಕೋಬೇಕು ಅಂದಿದ್ದ.
ಹಾಂ ಹೌದಲ್ರಿ. ಹಾಂ ನಿನ್ನ ಅಂತ
ಅದೇ ನಾಳೆ ಬಾ
ರೀ ಯವ್ವ ಫ್ರೆಂಡ್ಸ.
ನಾಳೆ.
ಹ್ಞೂ ಕೊಡುವ ಕರ್ತಾರಿ ಬಿ
9 ಹತ್ತ
ನಾಳೆಗೆ ರೀ. ಸೊ ಲೇಟ್ ಆಯ್ತು ನೋಡ್ರಿ, ಇದು ಕೆಲಸ ಆಗಲಿಲ್ಲ.
एक तो होता बोले तो एक भी होयचा नाही.
देखो तो देखा.
ಭಯ್ಯ ಎರಡು ಆತ ಒಂದಿದ್ರಿ, ಒಂದು ಆಗಿಲ್ಲ ಇನ್ನ. ಆದ್ರ ಏ
दीदी.
ಹಾಂ ಭಯ್ಯ ಚಾಂಗ್ಲ ಚಾವಿ ದಾಲ್ಕೋಸವ.
मम्मी, गेट खोला लगी.
ಏನಪ್ಪ ನಡ್ರಿ ಮನೆಗೆ ಹೋಗೋಣ ಬರ್ರಿ ಸದ್ಯ.
गेट खोलना. मी
ನಡ್ರಿಪ್ಪ ಫ್ರೆಂಡ್ಸ, ಮನೆಗೆ ಹೋಗೋಣ ಅಂತ್ರಿ. ಏನಪ್ಪು
लिफ्टच्या असं.
ಇನ್ನೊಬ್ಬರದು ನಾಳೆಗೆ ಬಿಟ್ಟು ನಾಡ್ದು ಇಲ್ಲಿ ವಾಸ್ತುಶಾಂತಿ ಐತ್ರಿ ಅವ್ರದ್ದು, ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡ್ಯಾರ್ರಿ ಈಗ ಪಾರ್ಕಿಂಗ್. ಫರ್ನಿಚರ್ ಬೈಯರ್ನು ಹೊಂಟಾರ ನೋಡ್ರಿ ಈಗ ಒಮ್ಮೆಲೆ. ನಾವು ಕೂಡ ಮನೆಗೆ ಹೋಗೋಣ ಬರ್ರಿ. ಇವತ್ತು ಬೆಳಗ್ಗೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡತ್ತಿ ನೋಡ್ರಿ. ಇಲ್ಲಿ ಬ್ಲೌಸ್ಗಳು ಬಂದವ, ಹಂಗಂತೇಳಿ ತೊಗೊಂಡ್ರಾಯ್ತು, ಎಮರ್ಜೆನ್ಸಿಗೆ ಒಂದು ಬೇಕಂತೇಳಿ ಕುಂತೀವಿ. ಒಂದು ನಂತರ ಫೈನಲ್ ಮಾಡಿ ಫ್ರೆಂಡ್ಸ. ಇದು ಗೋಲ್ಡನ್ ಕಲರ್ ನೋಡ್ರಿ, ಎಲ್ಲ ಸೀರೆಗೂ ಮ್ಯಾಚ್ ಆಗ್ತದೆ ಇದು. ಬಟ್ ಸೈಜ್ ಒಂದು ಮೇನ್ ಇಂಪಾರ್ಟೆಂಟ್ ಅಲ್ಲ. ತೊಗೊಂಡ್ವಿ ರೆಡಿಮೇಟ ಸರಿ ಕುಂತಿಲ್ಲ ಅಂದ್ರೆ ಮತ್ತು ಅನ್ಕಂಫರ್ಟಬಲ್ ಫೀಲ್ ಆಗ್ತದೆ ಅಂತೇಳಿ ಮತ್ತು ಇದನ್ನು ತೊಗೊಂಡು ನೋಡ್ರಿ. ಎಲ್ಲ ಚಂದ ಚಂದ ಡಿಸೈನ್ ಅದಾವ. ಬಟ್ ಇದಕ್ಕೆ ಆಮೇಲೆ ನಾವೇ ಫಿಟ್ಟಿಂಗ್ ಮಾಡಿಕೊಂಡು ಉಕ್ಕು ಹಚ್ಕೋಬೇಕು ನೋಡ್ರಿ. ಉಕ್ಕು ಇಲ್ಲ ರೆಡಿಮೇಡ್. ಲಕ್ಷ್ಮಿನೂ 2-3 ತೊಗೊಳಕತ್ತಾಳ. ಅವ್ರ ಅತ್ತಿ ಖರೀದಿ ಮಾಡಾಕ ಕರ್ದಾರ.
ये दे दूँ मोर पंखी?
ನಕೋ ನಕೋ ಅಸ್ಲ ಸಾಡೀಸ್ ನೈ ಮೇರೆ ಪಚ್ಚಿ ಏಕಸ್ ರೇಂದಿ ಬ್ಲ್ಯಾಕ್ ಅವ್ರ ಅಸ್ಲ ಡಿಸೈನ್ ಹಸಿದರ್ ಗೇತತ್ತೀನಿ.
ये रेड।
ನಮ್ಮ ಅಂಟಿನಿ ಈಗ ಬಂದು ಜಾಯ್ನ್ ಆಗಾರ್ರಿ. ಇಷ್ಟೆಲ್ಲ ಅದಾವ ನೋಡ್ರಿ ಬ್ಲೌಸ್ಗಳು. ಇವೆಲ್ಲ XXL ಮತ್ತು ಹಾಫ್ ಸ್ಲೀವ ಫುಲ್ ಸ್ಲೀವ್ ಅದಾವ. ಫುಲ್ ಸ್ಲೀವ ಚಂದ ಕುಂದ್ರಲ್ರಿ ಅವು ಕಂಫರ್ಟಬಲ್ ಆಗಿ, ಅದಕ್ಕೆ ನಾನು ಹಾಫ್ ಇದ್ದಿದ್ದೆ ತೊಗೊಂಡೆ ನೋಡ್ರಿ.
ये आहे की ग ब्लॅक?
ಚೆನ್ನಾಗಿ ಚಾಂಗ್ಲ ದಿಸ್ತೇವ.
ನಂದು ಒಂದು ಡಿಸೈನ್ ಅದ ಅದ್ರಾಗ.
ಕಾಡ ಭಯ್ಯ ಮಗು. ಹಾಂ
ನಂದದು ಫುಲ್ ತೋಳಿಂದ ಅದಲ್ಲ ನಂದದು.
ये तो नहीं, नान साइज है, तुम्हारे को नहीं आता।
ಥೋಡಾ ಸೈಜ್ ದೊಡ್ಡ ಸಣ್ಣ ದೊಡ್ಡ ಸಣ್ಣ ಅದಾವ್ರಿ.
हे सगळं असं आहे ब्लॅक हे.
नहीं, इनको नहीं आता नान साइज।
ಮಿಕ್ಸ್ ಗಬ್.
हे लहानच आहे सगळे.
ये डबल है सब, ये आता सब।
हे बघ मग.
छान दिसते म्हणतो.
सगळ्या साड्यावर होते की उलट.
काढा मग.
तुला ब्लॅक घ्यायचं म्हणल्यावर काळं बघायला.
हां.
डबल साईज काढा.
देख रहा हूँ, वही देख रहा हूँ।
ए थोडं मोठं आहे ए.
वही है, सेम है सब, तो थोड़ा फर्क है।
थोडं थोडं फरक असतेच. ನೋಡೋಣ್ರಿ ಇದು ಬರ್ತದನ ಅಂತೇಳಿ. ನೋಡ್ರಿ, ಅಲ್ಲಿಂದ ಬಂದು ಒಂದು ಸ್ವಲ್ಪ ಹೊತ್ತು ಕೂತೆ ರೀ. ಯಜಮಾನ್ರು ಬೆಳಗ್ಗೆ ನಸಿಕ್ನ್ಯಾಗನೆ ಬೇರೆ ಕಡೆ ಊರಿಗೆ ಹೋಗಿದ್ರು. ಮತ್ತು 10:30 ಆಗೈತ್ರಿ, ಅವ್ರು ಈಗ ಬಂದಾರ್ರಿ ಫ್ರೆಂಡ್ಸ. ಹಾಗಾಗಿ ಈಗ ನಾಷ್ಟಾಕ ಅವಲಕ್ಕಿ ಮಾಡೀನಿ ರೀ. ಮೊಸರು ತೊಗೊಂಬ ಅಂದಿದ್ದೆ ಬರಾಗ. ನನಗೆ ಮೊಸರು ನಾಷ್ಟದ ಜೊತೆಗೆ ಭಾಳ ಇಷ್ಟ ಆಗುತ್ತೆ ರೀ. ಉಪ್ಪಿಟ್ಟು ಕೂಡ, ಸುಸ್ಲಾ ಕೂಡ, ಅವಲಕ್ಕಿ ಕೂಡ. ಬಟ್ ಬೆಳಗ್ಗೆ ಹೊರಗೆ ಹೋಗಲ್ಲಲ್ರಿ ಅವರು, ಹಾಗಾಗಿ ಒಮ್ಮೊಮ್ಮೆ ತರೋದು ಆಗಲ್ಲ. ಹಿಂಗೆ ಕಾಯಿಪಲ್ಯ ಅದು ತರಕ್ಕೆ ಹೋದಾಗ ತಂದಿರ್ತಾರೆ. ಮಧ್ಯಾಹ್ನ ನಂತರ ಊಟಕ್ಕೆ ಬರತ್ನಾಗ ಏನೇ ಟೈಮ್ ಹೇಳಿದ್ರೆ ತರ್ತಾರೆ, ಇಲ್ಲನಲ್ಲ. ಸೊ ಇವಾಗ ಅವಲಕ್ಕಿ ಮತ್ತು ಮೊಸರು ನಾಷ್ಟ ಮಾಡನ್ರಿ. ಅವ್ರಿಗೆ ನಾಷ್ಟ ಮಾಡಿಕೊಟ್ಟು ಹಂಗೆ ಚಹಾ ಮಾಡಿದ್ದೆ. ಅವ್ರಿಗೆ ಸೋಸಿ ನಾ ಎಷ್ಟು ಹಾಕೊಂಬಂದೀನಿ. ಇವ ಎಷ್ಟು ಒಂದು ಗುಟ್ಟಕ್ಕೆ ಹಾಕೊಂಡು ಕುಡ್ದಾನ. ಈಗ ನೋಡ್ರಿ, ಇದೆಲ್ಲ ಮಿಕ್ಸ್ ಮಾಡ್ಕೊಂಡು ಗಲಾಟೆ ಮಾಡ್ಕೊಂಡು ಈಗ ಓಡಾಡ್ಕೊಂಡು
मम्मी काढून दे.
ಓಡಾಡ್ಕೊಂಡು ನಾಷ್ಟ ಮಾಡ್ತಾನಿವ ನಮ್ಮ ಕೃಷ್ಣ, ಕಿಡಿಗೇಡಿ ಕೃಷ್ಣ.
खेळ खेळ खेळू दे.
ಕೇಳೋಣ ಕೇಳೋಣ ಮಾಡಬಾರ್ದಪ್ಪು.
मग मजा येते तसंच.
ಆಕಿಂದ ಆಗೈತ್ರಿ, ಕುಂತಾಣಿವ ಅಂತ ಅವ್ರ ಪಪ್ಪ ನಾಷ್ಟ ಮಾಡಿ ಹೋದ್ರು. ಮತ್ತು ಮಧ್ಯಾಹ್ನ ಕಡ್ಸಿ ಊಟ ಮಾಡಿ ಅವ್ರ ಊರಿಗೆ ಹೋಗೋರು ಅದಾರ. ಹಾಗಾಗಿ ಒಂದ್ರ ಮ್ಯಾಗ ಒಂದು ಈ ಕೆಲಸ ಮಾಡ್ಕೋಬೇಕ್ರಿ. ಮೊದಲು ಇಷ್ಟು ನಾಷ್ಟ ಮಾಡ್ಕೊಂಡು ನಿಮ್ಮ ಜೊತೆ ಸಿಗ್ತೀನಿ.
पण तुझं काय तर तुटायलाय, तुझं बी तर तुटलंय की, तुझा बी तर तुटलाय की, तुझं तर काय शिस्त आहे. ए दे मला दे हं.
ಇವರು ಸದ್ಯಕ್ಕೆ ಆಟ ಆಡತ್ತಾರ ನೋಡ್ರಿ. ನೀರಿಟ್ಟಿನ ಜಳಕಕ್ಕೆ. ಸೊ ಅಲ್ಲಿವರೆಗೂ ಆಟ ಆಡ್ರಿ ಅಂತೇಳಿ.
चला ते
ರವಿವಾರ ನೋಡ್ರಿ ಇವತ್ತು, ರವಿವಾರ ದಿವಸದ್ದು ಕಂಟಿನ್ಯೂ ಲಾಗ್ ಐತೆ ನೋಡ್ರಿ. ನಿನ್ನ ಶನಿವಾರ ಐತೆ ರವಿವಾರದ್ದು. ಮತ್ತು ಸ್ನೇಹಗೂ ತಲೆ ತೊಳೆದ್ರೆ ಆಯ್ತು ಅಂತೇಳಿ.
धूळ लागला ते
ಸಾಲಿ ದಿನ ಸ್ವಲ್ಪ ಆಕಿನ ಲೇಟಾಗನೇ ಐತೆ ಬಿಡ್ರಿ.
मेरे गाड़ी तुमसे भी ज्यादा अच्छी उड़ रही है.
ಆದ್ರೂ ಇವತ್ತು ಒಂಥರ ರವಿವಾರ ಅಂತಂದ್ರೆ ಒಂಥರ ಆರಾಮ್ಸೆ ಅನ್ನೋ ಒಂದು ಮೈಂಡ್ ಸೆಟ್ ಇರುತ್ತಲ್ಲ. ಸೊ ಹಾಗಾಗಿ ಇವಂದೇನು ಬಿಡ್ರಿ, ಪಟಕನ ಒಣಗ್ತದ.
मेरी गाड़ी तो हवा में चल रही है.
ಆಕಿನ ಕೂದಲ ಭಾಳ ಈಡದವ್ರಿ, ಲಗುಟನು ಒಣಗಂಗಿಲ್ಲ.
मेरी गाड़ी तो पहाड़ी पे आई है.
ಹಾಗಾಗಿ ಇವತ್ತು ರವಿವಾರ ನೋಡ್ರಿ. ಸೊ ಆರಾಮ್ಸೆ ತಲೆ ಅದು ಸ್ನಾನ ಮಾಡಿಸಿದ್ರೆ ಆಯ್ತು ಅಂತೇಳಿ. ಇನ್ನೊಂದು ಆ ಕಡೆ ಮನೆ ಕಡೆ ಹೋಗ್ತೀವಿ ನೋಡ್ರಿ, ಹೊಲಸು ಭಾಳ ಆಗ್ಬಿಡುತ್ತೆ.
आ जाएगी.
ಸೊ ಹಾಗಾಗಿ ದಿನ ತಲೆ ಸ್ನಾನ ಮಾಡ್ಕೊ ಆಗಲ್ರಿ ಈಗ, ಮತ್ತೆ ನೆಗಡಿ ಗಿಗಡಿ ಬರ್ತಾನ ಅಂತೇಳಿ.
नहीं के बाद
ಮಳೆ ಒಂದು ಸಣ್ಣಗೆ ಚಾಲು ಆಗೈತೆ ನೋಡ್ರಿ ಸದ್ಯಕ್ಕೆ. ಎಲ್ಲ ಬಾಂಡೆಗಳೆಲ್ಲ ತಂದು ಇಲ್ಲಿ ಇಟ್ಟಿನಿ ತಿಕ್ಬೇಕಂತೇಳಿ. ಇವ್ರು ಆಟ ಆಡಕತ್ತಾರ ಮಕ್ಳು. ಇವ ಒಬ್ಬ ಕುಡೇನ್ರಿ ಈಗ, ಅವ ಒಬ್ಬ ಓಡಾಡ ಕಂಪ್ನಿ, ಇವ ಒಬ್ಬ ಓಡಾಡ ಕಂಪ್ನಿ, ಇಬ್ಬರು ಸೇರಿದ್ರ ಅದೇನಂತಾರ್ರಿ, ಸಂದಲ್ಲ ಇವ್ರ ಕೆಲಸ.
मेरी गाड़ी यहाँ पर स्टॉप हो गई. मेरी गाड़ी देख, मेरी गाड़ी देख, मेरे मम्मी माझं गाडी हे हे भी कर सकता है.
ಅಲ್ಲಿ ಒಟ್ಟ ಕಂಪೌಂಡ್ ಮೇಲೆ ಹೋಗೋದಿಲ್ಲ, ಇಲ್ಲೇ ನಡ್ಬರ್ಕ ಆಡೋದು. ಏನಿದ್ರು ಇಲ್ಲೇ ನಡ್ಬರ್ಕ, ಕಂಪೌಂಡ್ ಬಸಿ ಐತನೆ.
मम्मी, मग गाडी उडू बी शकते तू.
ಹಾಂ, <laughs> ಗಾಡಿನೂ ಓಡಿಸ್ತದ, ನೀವು ಓಡಿಸ್ತೀರಿ.
माझी गाडी बघ. मला तर हे फक्त छान आहे.
ಇಡಿಗೇಡಿ ಕೃಷ್ಣಗೌಡ್ರಿ ಇವ್ರಿಬ್ರು.
मला हे छान आहे. इल्ले बघ मी.
ಇಲ್ಲೇ ತಳಗಾಡ್ರಿ, ಅಲ್ಲಿ ಕಂಪೌಂಡ್ ಮ್ಯಾಗ ಆಡ್ಬೇಡ್ರಿ, ಮತ್ತೆ ತಳಗ್ ಬೀಳ್ತದ. ಅಂಕಲ ದಿದ್ದಿ ಎಲ್ಲ ಅಡ್ಡಾಡ್ತಿರ್ತಾರಲ್ಲಿ ಪಾರ್ಕಿಂಗ್ದಾಗ. ಏನ ಏ ನೀವು ಹೋಗ್ಬೇಡಲ್ಲ ಸ್ನೇಹ, ಬಾ ನೀನು ನೋಡಿ ಅವ್ರು ಮಾಡ್ತಾರ, ಇಲ್ಲೇ ತಳಗಾಡ್ರಿ. ಕೈಗಿರ್ ಜರ್ ಬಿದ್ರೆ ಮತ್ತೆ ತಲೆ ಮ್ಯಾಗ ಬಿದ್ರೆ ಏನ ಅಂತಾರಲ್ಲ.
सायकल.
ಇವ್ರ ಮಕ್ಕಳು ಆಟ ಆಡಿಲ್ರಿ. ಇಲ್ಲಿ ನಮ್ಮ ಆಯರಿಗಳು ಕುಂತ ನೋಡ್ರಿ. ನಾವು ಆಯರಿ ಒಲ್ಲ ಅಂದ್ರೆ ಆಯರಿ ನಮ್ಮನ್ನ ಬಿಡಲ್ಲ ಅಂತಾರಲ್ಲ, ಹಂಗೆ ನೋಡ್ರಿ.
गायब हो के
ಈಗ ಇವನ್ನ ಅಷ್ಟು ಬಡ ಬಡ ಇಷ್ಟು ತಿಕ್ಕಿ ತೊಳೆದು ಬಿಡ್ತೀನಿ ರೀ. ಬುಟ್ಟಿನೂ ಖಾಲಿ ಮಾಡೀನಿ ರೀ. ಬಟ್ ಇಲ್ಲಿ ಸಣ್ಣಗೆ ಜಿಟಿ ಜಿಟಿ ಮಳೆ ಅಂತಾರಲ್ಲ, ಆ ಥರ ಮಳೆ ಬರಾಕತ್ತದ. ಇಷ್ಟು ಬಾಂಡೆ ತಿಕ್ಕೊಂಡು ಒಗ್ಯಾಣ ಒಕ್ಕಂದು ಕಡೆಗೆ ಆದ್ನಂದ್ರೆ ನಿಶ್ಚಿಂತೆ ಆಗ್ಬಿಡುತ್ತೆ. ಬಟ್ ನೀರು ಒಂದು ಕಾಯ್ಲಿ, ನೀರು ಕಾಯೋಷ್ಟೊತ್ತಿಗೆ ಎಷ್ಟು ಆತಾವ ಅಷ್ಟು ಬಾಂಡೆಗಳು ತಿಕ್ತೀನಿ ರೀ. ಆಮೇಲೆ ಅವ್ರಿಬ್ರಿಗೆ ಮೈ ತೊಳೆದು ಬಾಂಡೆ ತಿಕ್ಕಿ ದೋಸೆ ಒಗ್ಯಾಣ ಮುಗಿದು ನಾ ಇಷ್ಟು ಮೈ ತಕ್ಕೊಂಡೆ ಕೆಲಸ ಏರಿ ಆಗುತ್ತೆ. ಮತ್ತು ಅಡುಗೆ ಮಾಡ್ಬೇಕು ರೀ. ಯಜಮಾನ್ರು 2 ಗಂಟೆಗೆ ಹೋಗೋರು ಅದಾರ ಊರಿಗೆ ಲಗೂಟ. ಸೊ ಹಾಗಾಗಿ ಹಾಗೇನೆ ಒಬ್ರು ಅಂಟಿಯರ್ ಫೋನ್ ಮಾಡಿದ್ರಿ, ಉಮಾ ಅಂಟಿಯರ್ ಅಂತೇಳಿ, ಇಲ್ಲೇ ಸೊಲ್ಲಾಪುರದಾರಂತ. ನಮ್ಮ ವಿಡಿಯೋ ನೋಡ್ತಾರೆ, ಭಾಳ ಖುಷಿ ಆಯ್ತು ಅವ್ರ ಜೊತೆಗೆ ಮಾತಾಡಿ. ನಮ್ಮ ರಿಲೇಷನ್ದೊಳಗೆ ಭೇಟಿ ಆದಾಗ ನನ್ನ ನಂಬರ್ ಕೊಡು ಅಂತೇಳಿ ಕೇಸಿ ಅವ್ರ ಕಡೆಯಿಂದ ಇಸ್ಕೊಂಡಿದಾರೆ. ಬಟ್ ನನ್ನ ನಂಬರ್ ಇದ್ದಿಲ್ಲ ಅಂತ ಅವ್ರ ಬಲ್ಯಾಕ, ಸಿದ್ದು ಮಾಮನ ಹತ್ರ. ಮತ್ತು ನಮ್ಮ ಮನೆಯವ್ರ ನಂಬರ್ ಕೊಟ್ಟಾರ್ರಿ ಅವರು. ಮತ್ತು ಅವ್ರಿಗೆ ಹಚ್ಚಾರ ಪಾಪ, ಅವ್ರು ಹೊರಗಿದ್ರು ನಮ್ಮ ಯಜಮಾನ್ರು. ಸೊ ಮನೆಗೆ ಬರೋಣ ಹಚ್ಕೊಟ್ರಿ ಯಜಮಾನ್ರು. ಮಾತಾಡಿದ್ವಿ, ಭಾಳ ಖುಷಿನೂ ಕೂಡ ಆಯ್ತು ನೋಡ್ರಿ. ಏನು ನೋಡ್ರಿ, ಇದು ಬಾಂಧವ್ಯ ಅನ್ನೋದು ಯೂಟ್ಯೂಬ ನನಗೆ ಭಾಳಷ್ಟು ಒಂದು ಎಲ್ಲ ಒಳ್ಳೊಳ್ಳೆ ಜನರನ್ನು ಪಡ್ಕೊಳಕ್ಕೂ ಹೆಲ್ಪ್ ಆಗೈತಿ. ನೆಗೆಟಿವ್ ಪಾಸಿಟಿವ್ ಇದ್ದಿದ್ದೇ ಎಲ್ಲ ರೀತಿಯೊಳಗೂ ಇರುತ್ತೆ. ಆದ್ರೆ ಇದು ನಾವೆಲ್ಲೋ ಇರ್ತೀವಿ, ಆದ್ರೂ ಏನೋ ನಮ್ಮೋರು ಅನ್ನೋದೊಂದು ಭಾವನೆಯನ್ನು ಮೂಡಿಸುವಂಥ ಒಂದು ಪ್ಲಾಟ್ಫಾರ್ಮ್ ಅಂತಂದ್ರೆ ಯೂಟ್ಯೂಬ್ ನೋಡ್ರಿ. ಎಲ್ಲೋ ಇರ್ತೀವಿ, ಎಲ್ಲೋ ಮಾಡ್ತೀವಿ, ಒಬ್ರಿಗೊಬ್ರು ರಕ್ತ ಸಂಬಂಧ ಇರೋದೇ ಇಲ್ಲ, ಆದ್ರೂ ಏನೋ ನಮ್ಮೋರನ್ನ ಭಾವನೆ ಬಂದುಬಿಡ್ತೈತಿ. Thank you aunty, ಭಾಳ ಖುಷಿ ಆಯಿತು ನಿಮ್ಮ ಜೊತೆಗೆ ಮಾತಾಡಿ. ಸೊ ಅವ್ರ ಕಡೆಯಿಂದ ನನಗೊಂದು ಮನೆ ಓಪ್ಲಿಂಗಿಗೆ ಗಿಫ್ಟ್ ಕೊಡಿಸ್ತೀನಿ ಅಂತ ಹೇಳ್ಯಾರ. ಬಟ್ ಅವ್ರ ಖುಷಿಗೆ ಬ್ಯಾಡ ಅಂದೆ ನಾನು, ಇಲ್ರಿ ಇಷ್ಟು ಪ್ರೀತಿ ಇದ್ರೆ ಸಾಕು, ನಿಮ್ಮ ಆಶೀರ್ವಾದ ಇರಲಿ ಅಂತೇಳಿ. ಇಲ್ಲವ ನನ್ನ ಮಗಳು ಸರಿ ಅದಿ, ನಾನು ನಿನಗೆ ಕೊಡಿಸ್ಲೇಬೇಕು ಒಂದು ಗಿಫ್ಟ್, ನಿನಗೆ ಮನೆ ಓಪ್ಲಿಂಗಿಗೆ ಯೂಸ್ ಮಾಡ್ಕೊ ಅಂದರು. ಸೊ ಹಾಗಾಗಿ ಏನು ಕೊಡಿಸ್ತಾರೆ ಅಂತೇಳಿ ಅದು ಸಿಕ್ಕ ಮ್ಯಾಗ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಮತ್ತು ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ರೀ. ಬಡ ಬಡ ಇಷ್ಟು ಕೆಲಸ ಜಳಕ ಅದೆಲ್ಲ ಮಾಡಿದೆ ನೋಡ್ರಿ. ಈಗ ಕುಡಿಯೋ ನೀರು ಬಂದವ್ರ ಫ್ರೆಂಡ್ಸ್, ಅವತ್ತು ನೀರು ಬರ್ತಾವ ಅನ್ನೋ ತಲೆಗೆ ಇದ್ದಿದ್ದಿಲ್ಲ. ನಾವು ಈಗ ಮೊನ್ನೆ ಸರಿ ನೀರು ತುಂಬಿದಾದ್ಮ್ಯಾಗ ಜಾಸ್ತಿ ಮಧ್ಯಾಹ್ನ ಆಗನ ಮತ್ತು ಆ ಕಡೆನೇ ಅಂತ ಅಲ್ಲೇ ಇರಕತ್ತೀವಿ, ಒಮ್ಮೆ ರಾತ್ರಿ ಆಗನ ಬರತ್ತೀವಿ ನೋಡ್ರಿ. ಹಂಗಾಗಿ ಈ ಸರಿ ನೀರೇ ಜಾಸ್ತಿ ಯೂಸ್ ಆಗಂಗಿಲ್ಲ ಆಗಿಲ್ರಿ ನನಗೆ. ಹಾಗಾಗಿ ನಾ ಏನು ಮಾಡಿದೆ, ಇನ್ನೂ ಎಲ್ಲ ತುಂಬಿದ್ವು ಹಾಗೆ ಅದಾವು, ಇನ್ನೂ ನೀರು ಬರ್ಲಿಕ್ಕಿಲ್ಲ ಬಿಡ ಅಂತ ನಾ ಅನ್ಕೊಂಡಿನಿ. ಬಟ್ ನಾವ ನೀರು ಯೂಸ್ ಮಾಡ್ಲಾರ್ಕ ನೀರು ಸ್ಟಾಕ್ ಉಳ್ದಾವ.
मम्मी, पूर्ण पहिले मी फाडले.
ಹಾ,
पूर्णपणे मी झाले.
ಎಲ್ಲಿದು ಕುನಾಚಿ ಕಶಲ
आमचं सगळं काठी काठी करते.
ಇಬ್ರು ಕೂಡ ಹೊಲಸು ಹಾಕಿದ್ರಿ ಇಲ್ಲ?
हात नाही धुवायचं बघ. माझा हात.
ಹೊಲಸು ಮಾಡ್ಬೇಡ್ರ.
तू ये रे.
ಏಯ್ तुम्ही का लहान आहे का दोघा? घाण कशाला करताव रे? तू घाण करून पिल्ल्याला स्वच्छ करायला होता.
आजी बी.
तिथं ಅಜ್ಜಿ चांगलं ಇಬ್ಬರು ಕೂಡ ಮಾಡ್ಯಾರ್ರಿ ಇವ್ರು. ಅಜ್ಜಿ ಇದ್ರ ನಮ್ಮ ಪಿಲ್ಯಾಗ ಒಬ್ಬಾಕಿಗೆ ಸ್ವಚ್ಛ ಒಬ್ಬನಿಗೆ ಸ್ವಚ್ಛ ಮಾಡಕ್ಕೆ ಹಚ್ಚಾರಂತ. ಹುಡುಗರು ಮಾತು ಕೇಳಂಗೆ ಇಲ್ಲ ನೋಡ್ರಿ. ನಾವು ಹಂಗತೆ ಏನೂ ಮಾಡೋದೇ ಇಲ್ಲ. ಏಟೆ ಹೊಲಸು ಮಾಡಿ ಹೋದ್ರು ಇಲ್ಲೆಲ್ಲ ಆಗಲ್ಲ ಎಷ್ಟು ನೀರು ಚೆಲ್ಲಿ ಹೋಗ್ಯಾರ. ಆ ಥರ ನಾವು ಮಾಡಂಗೇ ಇಲ್ಲ ಮಕ್ಕಳಿಗೆ. ಇವು ನಮ್ಮ ಮಕ್ಕಳು ಹುಚ್ಚದವ್ರಿ ಇವು, ಹೌದಿಲ್ಲ? ಏಯ್ ಹುಚ್ಚ, ಅಜ್ಜಿ ಕಸ ಹೊಡಿ ಅಂದ್ರೆ ಒಬ್ಬನ ಎದಕ್ಕೆ ಹೊಡ್ಯಕ್ಕೆ ಹೋಗಿದ್ದೀನಿ ನೀನ? ಹಾ
ಏಯ್
ಜವಾತೇ ತೂ ಮನೆಗೆ ನಿನ್ನ ಮನೆಗೆ ಹೋಗಿ ನೀನು. ನಮ್ಮ ಮಕ್ಳ ಮ್ಯಾಗ ಹಿಂಗೆ ಭೇದ ಭಾವನೆ ಮಾಡ್ರಿ ಭಾಳ ಸಿಟ್ಟು ಬರುತ್ತೆ ನೋಡ್ರಿ ಫ್ರೆಂಡ್ಸ್. ನಾವು ಯಾರಿಗೆ ಮಾಡಕ್ಕೆ ಹೋಗಲ್ಲ, ನಮ್ಮ ಮಕ್ಳಿಗೆ ಹಿಂಗೆ ಮಾಡ್ತಾರಂದ್ರೆ ಯಾರಿಗೆ ಯಾಕಾಗಲ್ಲ. ನನ್ನ ಜಾಗಿನ ನೀವಿದ್ರು ಸಿಟ್ಟು ಬರ್ತೈತೆ ನೋಡ್ರಿ.
झाडलो आम्ही.
ಅನ್ನ ಆಗೈತ್ರಿ, ನೀರು ಇನ್ನೊಂದು ಕಳಸಿ ತುಂಬೇಕು. ಸ್ನೇಹ ಅದೊಂದು ಕಳಸಿ ತುಂಬ್ತೀನಿ ಮಮ್ಮಿ ಅಂತಂದ್ಲು. ಹಾಗಾಗಿ ಈಗ ಅನ್ನ ಆಗೈತ್ರಿ, ಹಿಟ್ಟನ್ನು ನಾದಿಟ್ಟಿನಿ. ಸ್ವಲ್ಪ ಹಿಟ್ಟಿನ ಪಲ್ಯ ಮಾಡಿದ್ರೆ ಆಯಿತು ಅಂತೇಳಿ. ಆ್ಯಕ್ಚುಲಿ ಸಂಜೆ ಮಾಡಿ ಒಂದು ಹಳದಿ ಫಂಕ್ಷನ್ ಬಂದೈತಿ, ನಾಳೆ ಮದುವೆ ಅದ, ಇವತ್ತು ಹಳದಿ ಅದ. ಸೊ ಹೋಗೋದಾದ್ರೆ ಹೋಗ್ತೀನಿ ರೀ ಫ್ರೆಂಡ್ಸ, ಇಲ್ಲಿಕ್ಕಿಲ್ಲ ನಮ್ಮ ಮನೆ ಕಡೆನೂ ಹೋಗ್ಬೇಕಾ. ಸೊಗಸಿತ್ತು ಆರಾಮ್ ಅನ್ಸಿತ್ತಂದ್ರೆ ಹೋಗಿ ಬರ್ತೀನಿ. ಯಾಕಂದ್ರೆ ಆ ಮನೆಯಿಂದ ಬಂದು ಇಲ್ಲಿ ರೆಡಿಯಾಗಿ ಹೋಗ್ಬೇಕಂದ್ರೆ ಬ್ಯಾಸ್ರನು ಆಯಿತು, ಒಂಥರ ದಣು ಬಂದಂಗೆ ಆಗ್ಬಿಡ್ತೈತ್ರಿ. ಅಲ್ಲಿನೂ ಏನು ಕೆಲಸ ಮಾಡಲ್ಲ, ಬಟ್ ಕುಂತ್ ಕುಂತ ದಣು ಬಂದಂಗೆ ಆಗ್ಬಿಡ್ತೈತಿ. ಸೊ ಅದಕ್ಕಂತೇಳಿ ನೋಡೋಣ ಅಂತ ಹೋಗೋದಾದ್ರೆ ನಿಮ್ಗೆ ಶೇರ್ ಮಾಡ್ಕೊತೀನಿ ವಿಡಿಯೋನ. ಸೊ ಈಗ ಯಜಮಾನ್ರು ಮತ್ತು ಮಾಲಕರ್ದು ರಿಲೇಷನ್ ಕಡೆಯಿಂದ ನಾಳೆ ಮದುವೆ ಐತ್ರಿ, ಇವತ್ತು ಹಳದಿ ಐತಿ. ಹಂಗಾಗಿ ಅವರು ವಸ್ತಿ ಹೋಗೋರು ಅದಾರ. ಬಟ್ ಜಾಸ್ತಿ ಏನು ಊಟ ಮಾಡಂಗಿಲ್ಲ, ಜಾಸ್ತಿ ಹಸಿವು ಇಲ್ಲ, ಒತ್ತಾಯ ನಾಷ್ಟ ಮಾಡೀವಂದ್ರ ಅವ್ರೂ ಒಂದು ಚಪಾತಿ ದೀಡ್ ಚಪಾತಿ ಉಣ್ತೀನಿ ಅಷ್ಟೇ ಅಂತ ಹೇಳ್ಯಾರ. ಈಗೆಲ್ಲ ಎರಡು ಸೇರಿ ಈಗ ಅನ್ನಕ್ಕೂ ಆಗ್ಬೇಕು ಚಪಾತಿಗೂ ಆಗ್ಬೇಕಂತೇಳಿ ಹಿಟ್ಟಿನ ಪಲ್ಯ ಮಾಡತ್ತೀನಿ ರೀ. ಭಾಳ ದಿನ ಆಗೈತಿ ಹಿಟ್ಟಿನ ಪಲ್ಯ ಮಾಡಿಲ್ಲೇ ಇಲ್ಲ. ಹಿಟ್ಟಿನ ಪಲ್ಯಕ್ಕೆ ಮಸಾಲೆ ಖಾರ ಹಾಕಿ ಮಾಡ್ಬೋದು, ಕೆಂಪು ಖಾರ, ಹಸಿ ಮೆಣಸಿನ್ಕಾಯಿ, ನಮ್ಗೆ ಹೆಂಗೆ ಬರ್ತಾ ನಮ್ಗೆ ಹೆಂಗೆ ಟೇಸ್ಟ್ ಬೇಕು ಹಂಗೆಲ್ಲ ಮಾಡ್ಕೋಬೋದು ನೋಡ್ರಿ. ಹುಣ್ಸೆಹಣ್ಣು ನಿಂಬೆಹಣ್ಣು ಎಲ್ಲನೂ ಹಾಕ್ಕೊಂಡು ಮಾಡ್ಕೋಬೋದು, ಅದು ಟೇಸ್ಟ್ ಆಗತ್ತೆ ರೀ ವಡ ಮಾಡ್ದಂಗೆ. ಸೊ ನಾನು ಉಳ್ಳಾಗಡ್ಡಿ ಟಮಾಟಿ ತುಪ್ಪ ಬಂದ್ರೆ ಅನ್ಕೊಂಡೆ ನಾನು.
ಮನ್ಯಾಗ ಆರಾಮ್ಸೆ ಕೆಲಸ ಮಾಡ್ಕೊಂಡು ಇದ್ದಾರ ನಾವು. ನೋಡಿರ್ತೀವಿ ನಮ್ಮ ರೊಟೀನ್ ಹೆಂಗಿತ್ತಂತೇಳಿ. ಈಗ ಇಲ್ಲಿ ಕೆಲಸ ಮತ್ತು ಇಲ್ಲಿ ಮಾಡ್ಕೊಂಡು ಅಲ್ಲೇ ಹೋಗೋದು, ಅಲ್ಲಿ ಕೂತು ಎಲ್ಲ ಕೆಲಸಗಳು ನೋಡಿಕೊಂಡು ಮನೆಗೆ ಬರೋದು, ಮತ್ತು ಸಂಜೆ ಮಾಡಿ ಅಡಿಗೆ, ಮಕ್ಕಳದು ಹೋಮ್ವರ್ಕ್, ನಂದು ಯೂಟ್ಯೂಬ್ ಕೆಲಸ. ಇದು ಫ್ರಿಜ್ನಾಗ ಇಟ್ಬಿಡ್ಯಾವ. ಬ್ಯಾರಲ್ ತುಂಬಿತಂದ್ರೆ ತೆಗೆದು ಬಿಡ್ತೀವ ಪೈಪು.
आंटीला सांगून ते बंद करा.
ಕೇಲ್ ಬರ್ಲಿನ ಅದನ್ನ ಕೇಲ.
हे नाही, अजून भरणार आहे ते टीप.
ನಮ್ಮ ಟೀಪ್ ತುಂಬಿತಂದ್ರೆ ನನ್ಗೆ ಹೇಳು, ನಾನು ನೋಡ್ತೀನಿ ಕೇಲ್ ತುಂಬಿದ ಇಲ್ಲ ಅಂತೇಳಿ. ಕೆಂಪು ಖಾರನೇ ಹಾಕ್ತೇನೆ ರೀ ಇದಕ್ಕೆ. ಮೊನ್ನೆ ಇದು ಮೊನ್ನೆ ಮೊದ್ಲಿಂದ್ರಿ ಹಳೇದು ಇದು ಖಾರ, ಅದು ಬೆಳ್ಳಗೈತೆ ಒಂಚೂರು, ಅದು ಹಾಕಿದ್ದೆ ಯಾವಾಗ ಇಟ್ಟಿಟ್ಟು ಹಾಕಿ ಕಲಸ್ ಮಾಡಿದ್ರೆ ಆಯ್ತು ಅಂತೇಳಿ. ಜೊತೆಗೆ ಮೊನ್ನೆ ಒಂದು ಅರ್ಶಿನ ಪುಡಿ ಅಂತ ತಿಳ್ಕೊಂಡು ಮಸಾಲೆನ ಹಾಕೀನಿ. ಅದು ಕೆಂಪು ಖಾರ ಯಾವುದು, ಅದು ಮಸಾಲೆ ಯಾವುದು ಕನ್ಫ್ಯೂಸ್ ಆಕತ್ತದ, ಎರಡು ಒಂದೇ ಕಲರ್ ಹಾಕತ್ತಾವ. ಹಂಗಾಗಿ ನಿಧಾನಿಸಿಗೆ ಅದನ್ನ ನೋಡಿ ಹಾಕೊಂಡ್ರೆ ಆಯ್ತು ನೋಡ್ರಿ. ಯವ್ವ,
मला पुरी पावताय.
ಇದು ಈಗ ಮೊನ್ನೆ ಅವ್ವ ಕುಟ್ಸ್ಕೊಂಬಂದಿದ್ ಕೆಂಪು ಖಾರ, ಇದು ಮಸ್ತ್ ಕಲರ್ ಐತಿ. ಇದಿಷ್ಟು ಮಾಡ್ತಾನೆ ಈ ವಿಡಿಯೋನ ಎಂಡ್ ಮಾಡ್ತೀನಿ ರೀ. ಮತ್ತು ಬೇರೆ ಏನು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಳಕ್ಕೆ ಹೋಗಿಲ್ಲ. ಸೊ ಹೆಂಗೆ ಅನ್ಸಿತ್ತು ವಿಡಿಯೋನ? ಬಿಜಿ ರೂಟೀನ್ ನಡ್ದೈತೆ ರೀ ಸದ್ಯಕ್ಕೆ. ಬಟ್ ಅದ್ರೊಳಗೆ ಇದು ನನ್ನ ಕೆಲಸ ಅಂತೇಳಿ ವಿಡಿಯೋಗಳ್ನ ಶೇರ್ ಮಾಡ್ಕೊಳತ್ತೀನಿ. ಯಾರಿಗೂ ಇಷ್ಟ ಆಗದೆ ಇದ್ರೂ ಸ್ವಲ್ಪ ಸ್ವಲ್ಪ ದಿನ ನೋಡ್ರಿ ಅಂತ ಹೇಳ್ತೀನಿ. ಎಲ್ರಿಗೂ ಬಾಯ್.